ಕಟ್ಟುವಾಸಿ ಅದೆ ಕಟ್ಟುವಾಸಿ ಆ ಕರುಣಣ್ಣ ಕಟ್ಟುವಾಸಿ ಆರೆ ಸಂಪಿನಾ ಆರೆ ಸಂಪಿನಾ ಯೋಗಾ ಸಂಪಿನಾ ನೀವು ಮನ್ನಿಲನವೈತೆ ನೀವು ಮನ್ನಿಲನವೈತೆ ನೀವು ಮನ್ನಿಲನವೈತೆ ಆರೆ ಕರುಣಣ್ಣ ಕರುಣಣ್ಣ ನನ್ನ ಗೆರಿಗಿವೈತೆ ನಾನು ಗೆರಿಗಿವೈತೆ ಇನ್ನು ಹೊರಗೆಕ್ಕೆ ತೆರೆ ನಾನು ಕಟ್ಟುತೆ ಬಂದ ಕೂಲವಂತಾ ಆರೆ ಲೈಲಂತ ಕೂಲ ಕಾ ಕೂಲವಂತೆನೇ ಲಾಯಿಲವಂತೆನೇ ಆ ರಾಮ ಮಾನಸಂತ್ರಾ ರಾಮ ರಾಮ ಕಂತೆ ಆ ರಾಮ ಬಂದಿರೇ ಏಳವಂತೆನೇ ಓ ಲಾಯಿಲವಂತೆನೇ ಆ ರಾಮ ಮಾನಸಂತ್ರಾ ರಾಮ ಕಂತೆ ಏಳವಂತೆನೇ ಏಳವಂತೆನೇ ಅರಿ ಬಂದ ಕೂಲವಂತೆನೇ ಕೂಲವಂತೆನೇ ಲಾಯಿಲವಂತೆ ಕೂಲವು ಆ ರಾಮ ಮಾನಸಂತ್ರಾ ರಾಮ ಮಾನಸಂತ್ರಾ ಏಯ್ ಮಾಸಿ ಹತ್ತು ಮಾಸಿ ಅರೆ ಸುಂದರಿ అంట కూల మాట నువ్వు అంటూ ఇవటవాటెంట్ ఒక్క మాట రావు